ರೀತಿಗೆ ಸರ್ಕಾರವನ್ನ ನಿಂದಿಸಿದ್ದಾರೆ ಈ ತಹಶೀಲ್ದಾರ್ ನವೀನ್. ಒಂದ್ಸಲ ಕೇಳಿಸ್ಕೊಂಬರೋಣ ವೀಕ್ಷಕರೇ.
ಒಂಥರ ಇದು ಏನು ಇಲ್ಲಿ ನೆಗೆಟಿವ್ ಆವೃತವಾಗಿರೋಂಥ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ.
ಕ್ರೂಷಿಯಲ್. ಹಾಂ ಹಾಂ ಹಾಂ.
ಅದು ನಿನ್ ತಪ್ಪಲ್ಲ.
ಹಾಂ.
ಏನಪ್ಪ ಅಂದ್ರೆ ಸರ್ಕಾರ, ಏನಪ್ಪ ಅಂದ್ರೆ ಸರ್ಕಾರ, ಏನಪ್ಪ ಅಂದ್ರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಈ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ, ಹಂಗಾಗಿ ಇದು ಸಮಸ್ಯೆ ಆಗಿದೆ.
ಹಾಂ. ಹಾಂ ಹಾಂ ಹಾಂ.
ಹ್ಮ್ ಹ್ಮ್.
ಅದೇ ಸರ್, ಅದು ಒಂದು ಸರ್.
ಹ್ಮ್.
ಆಮೇಲೆ ಚಿಕ್ಕಮಗಳೂರು ಒಂದು 10 ಲಕ್ಷ ಕೆಲಸ ಕೊಡಲ್ಲ ಅಂದರು.
ಅಲ್ಲ, ಅದೇ ಮೇನ್ ರೀಸನ್ ಅಪ್ಪ.
ಹಾಂ.
ಯಾವ್ದನ್ನ ಸಮ್ಮಿಶ್ರ ಸರ್ಕಾರ ಬಂದಿದ್ರೆ ದುಡ್ಡು ರಿಲೀಸ್ ಆಗಂಗಿರ್ತಾ ಇತ್ತಾ?
ಹಾಂ.
ಇಷ್ಟೊತ್ತಿಗೆಲ್ಲ ದುಡ್ಡು ಎತ್ಬಿಡ್ತಿದ್ವಿ ಇದ್ರದ್ದು, ಅದ್ರದ್ದು ರಾಮನಗರದ್ದು.
ಹ್ಞೂ. ಹಾಂ.
ಹ್ಮ್.
ಅದೇ ರಾಮನಗರನೇ ಮೇನ್ ಸರ್ ಅದಿರೋದು, ಅದೇ 10 ಕೋಟಿ ಪ್ರಾಜೆಕ್ಟ್ ಅದು ಆಗ್ಬಿಟ್ಟಿದ್ರೆ ಎಲ್ಲರಿಗೂ ದುಡ್ಡು.
ಹ್ಮ್. ಹೋಗಿ ಸ್ವಲ್ಪ ಕಾಲಿಗೆ ಬಿಲಿಗೆ ಬಿದ್ದು ಎಚ್ ಕೆ ಪಾಟೀಲ್ದು.
ಹಾಂ.
ಅರ್ಥ ಆಯ್ತಾ? ಹಾ ಸರ್, ಇಲ್ಲಾಂದ್ರೆ ಬೀದಿಗೆ ಬಂದು
ಅದೇ ನಾವು ಅರವಿಂದ್ ಸರ್ ಕರ್ಕೊಂಡು ಎಲ್ಲ ಜೊತೆಗೆ ಹೋಗ್ಬೇಕು.
ಅಯ್ಯೋ, ಏನು ಮಾಡಲ್ಲ ಬರಪ್ಪ. ಅದು ಒಂಥರ ಇದು ಏನು ಇಲ್ಲಿ ನೆಗೆಟಿವ್.
ಕ್ರೂಷಿಯಲ್.